ಕಾಯಿಲೆ ಬಾಧಿತ ಪ್ರದೇಶದ ಜನರು ಜ್ವರದಂತಹ ಪ್ರಕರಣಗಳನ್ನು ನಿರ್ಲಕ್ಷ್ಯ ಮಾಡದೆ ಶೀಘ್ರವಾಗಿ ಚಿಕಿತ್ಸೆ ಪಡಿಬೇಕು ಅಂತ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಮಂಗನ ಕಾಯಿಲೆ ಕುರಿತಾದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದ್ರು. ಮಂಗನ ಕಾಯಿಲೆ ಬಗ್ಗೆ ಗಾಬರಿಯಾಗೋದು ಬೇಡ, ಆದ್ರೆ ಜ್ವರ, ತಲೆನೋವು, ಸ್ನಾಯುಗಳ ನೋವು ಇತ್ಯಾದಿ ಲಕ್ಷಣ ಕಾಣಿಸಿಕೊಂಡಾಗ ತಕ್ಷಣ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನ ಪಡಿಬೇಕು. ಆರಂಭದಲ್ಲೇ ರೋಗ ಲಕ್ಷಣಕ್ಕೆ ಚಿಕಿತ್ಸೆ ಪಡೆದಲ್ಲಿ ಸಂಪೂರ್ಣ ಗುಣಮುಖರಾಗುವುದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಡಿಎಚ್ಒ ಡಾಕ್ಟರ್ ರಾಜೇಶ್ ಸುರಗಿಹಳ್ಳಿ ಮಾತನಾಡಿ, ಮಂಗನ ಕಾಯಿಲೆ ವೈರಾಣು ಸೋಂಕಿನ ನಿಫ್ ಹಂತದಲ್ಲಿರುವಂತಹ ಉಣ್ಣಿಗಳು ಕಚ್ಚೋದ್ರಿಂದ ಹರಡುತ್ತದೆ. ಮಂಗನ ಅಸ್ವಾಭಾವಿಕ ಸಾವು ಮಂಗನ ಕಾಯಿಲೆ ಕುರಿತಾದ ಎಚ್ಚರಿಕೆಯ ಗಂಟೆ. ನಂತರ ಮನುಷ್ಯರಿಗೆ ಬರುತ್ತೆ. ಜ್ವರ, ತಲೆನೋವು ಇತರ ಲಕ್ಷಣಗಳು ಕಂಡುಬಂದ ತಕ್ಷಣ ಆಸ್ಪತ್ರೆಗೆ ಬರಬೇಕು. ಇದು ಮೊದಲನೇ ಹಂತ. ಈ ಹಂತದಲ್ಲಿ ಸೋಂಕನ್ನ ಗುಣಪಡಿಸಬಹುದು. ಎರಡನೇ ಹಂತದಲ್ಲಿ ಫಿಟ್ಸ್, ನರ ಸಂಬಂಧಿ ಸಮಸ್ಯೆ, ರಕ್ತಸ್ರಾವ ಉಂಟಾಗಬಹುದು ಎಂದರು.
ಸರ್, ನಮಗೆ DHO ಅವರು ಫಸ್ಟ್ ಮಾಹಿತಿ ಕೊಡ್ತಾರೆ ಸರ್. ಅದ್ರ ಬಗ್ಗೆ ಏನೇನು ಇಶ್ಯೂಸ್ ಇದೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾರೆ ಸರ್.
ಸರ್ ನಮಸ್ತೆ ಸರ್. ಈ ಪ್ರೆಸೆಂಟೇಷನ್ 5 ಮಿನಿಟ್ಸ್ ಮುಗಿಸ್ತೀನಿ sir. Sir ಸ್ವಲ್ಪ ಸೊ ವೈರಸ್ ಇಂದ that virus was named as Kyasanur forest virus ಅಂತ sir. Forest, so it is called Kyasanur forest. ಮಂಗನ ಕಾಯಿಲೆ ಅಂತ ಯಾಕಂದ್ರೆ ಹೇಳ್ಬಾರ್ದು sir, it's forest disease.
ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. DO ಆಯ್ತು, DFO ಆಯ್ತು, ಎಲ್ಲರೂ ಬಂದಿದ್ದಾರೆ.
Will be infected sir. So ಆ ಇನ್ಫೆಕ್ಟೆಡ್ ಟಿಕ್ ಬೈಟ್ ಸ್ಟೇಜಿಂಗ್ ಮಾಡ್ತೇವೆ. ಯಾವ ಸ್ಟೇಜ್ ನಿಮ್ಮ ಸ್ಟೇಜ್ ನೆಕ್ಸ್ಟ್ ಮೇ ಜೂನಿಗೆ ಏನಾಗುತ್ತೆ, it will be becomes adult. ಒಂದ್ಸರಿ it takes a full mate, it becomes a full fed lymph ಅಂತ ಆದ್ಮೇಲೆ it man ಅಂದ್ರೆ ಯೂಶಲಿ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತಾರೆ. Right from the onset of virus into the body, symptoms 1 week ಅಂದ್ರೆ they don't go to second phase. Second phase is the complication phase. It usually it will start disease. So on recovery they have lethargic with disease.
ಒಂದು ಹೊಸನಗರ ತಾಲೂಕು.
ಅದು ಹೊಸ ತಾಲೂಕು, ಒಂದು ಚಿಕ್ಕಮಗಳೂರು.
ಅವ್ರು ನಾವು ಮ್ಯಾನೇಜ್ ಮಾಡ್ಬಿಟ್ಟು ವಾಸಿ ಆಗ್ಬಿಡ್ತಾರೆ.
100% ವಾಸಿ ಆಗುತ್ತೆ.
Yes sir, first phase 100% recovery
ನಿನ್ನೆ thirthahalli ಯಲ್ಲಿ ಇನ್ನೊಂದು
ಬರುತ್ತೆ. ಸೊ ಇವತ್ತು ಮಾತಾಡಿದೆ ಸರ್ ಡಾಕ್ಟರ್ ಗಣೇಶ್ ಬಂದರೆ, if another neurologist opinion ಬಂದರೆ ನಮ್ಮಲ್ಲಿ KMC ಕಳ್ಸೋಕ್ಕೆ ನಮ್ಮ ಫ್ರೀ ಪ್ರಾವಿಷನ್ ಇದೆ ಸರ್, ನಾವು ಮಾಡ್ಕೊಡ್ತೀವಿ sir. I take other opinion ಅಂತ ಹೇಳಿ PSಲಿ 200 cases sir.
ಅವಾಗಲೇ ಡೆತ್ 12 ಆಗಿದ್ದಾವೆ.
12 ಇದೆ.
ಹೊರಗಡೆ ಹೋಗ್ತವೆ, ನಾಯಿಗಳು ಹೊರಗಡೆ ಕಾಡಲ್ಲೇ ಇರ್ತವೆ, ಅವೆಲ್ಲವೂ ಮನೆಗೆ ಬರ್ತವೆ. ನಾವು ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ರೀ, ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
DH office Udupi sir, Karwar DHO ನಮಗೆ ಮತ್ತು ಚಿಕ್ಕಮಗಳೂರು 3 ಜನಕ್ಕೂ 1 o'clock meeting ಬರುತ್ತೆ, ಮೀಟಿಂಗ್ ಅರ್ಜಿ.
ಅಲ್ಲ, ಬಟ್
ಮಂಗನ ಕಾಯಿಲೆ ಆತಂಕ ಮಲೆನಾಡಿಗರನ್ನ ತೀವ್ರವಾಗಿ ಕಾಡ್ತಾ ಇದೆ. ಯಾಕಂದ್ರೆ ಪ್ರತಿನಿತ್ಯ thirthahalli ಹೊಸನಗರ ಭಾಗದಲ್ಲಿ 3-4 ಕೇಸುಗಳು ಪತ್ತೆಯಾಗ್ತಾ ಇದೆ.
ಕಳೆದ ವರ್ಷಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಈ ವರ್ಷ ಮಂಗನ ಕಾಯಿಲೆ ಉಲ್ಬಣಗೊಳ್ತಾ ಇತ್ತು, ಮಲೆನಾಡಿಗರ ನಿದ್ದೆ ಕೆಡಿಸಿದೆ. ಆ ಹಿನ್ನೆಲೆಯಲ್ಲಿ ಇದೀಗ ಮಂಗನ ಕಾಯಿಲೆ ಬಾಧಿತ ಪ್ರದೇಶದ ಜನರು ಜ್ವರ ಬಂದಂತಹ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮಾಡದೆ ಶೀಘ್ರವಾಗಿ ನೀವು ಚಿಕಿತ್ಸೆಯನ್ನ ಪಡಿಬೇಕು ಅಂತ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಅಷ್ಟಕ್ಕೂ ಇವತ್ತು ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಮಂಗನ ಕಾಯಿಲೆ ಕುರಿತಾದಂತಹ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ವಹಿಸಿದ್ರು. ಇನ್ನು thirthahalli ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಆರಗ ಜ್ಞಾನೇಂದ್ರ ಅವರು ಕೂಡ ಭಾಗಿಯಾಗಿದ್ರು. ಜೊತೆಗೆ ಜಿಲ್ಲಾಧಿಕಾರಿಗಳು ಎಸ್ಪಿ ಮಿಥುನ್ ಕುಮಾರ್ ಸೇರಿದಂತೆ ಡಿಎಚ್ಒ ರಾಜೇಶ್ ಸುರಗಿಹಳ್ಳಿ ಅವರು ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಮಂಗನ ಕಾಯಿಲೆ ಕುರಿತಂತೆ ಸವಿವರವಾಗಿ ಚರ್ಚೆಯನ್ನ ಮಾಡಲಾಗಿದೆ. ಯಾವ ರೀತಿ ಕ್ರಮವನ್ನ ಕೈಗೊಳ್ಳಬಹುದು, ಈ ರೋಗವನ್ನ ನಿಯಂತ್ರಣ ಮಾಡೋದು ಹೇಗೆ ಅನ್ನೋ ಕುರಿತಾಗಿ ಚರ್ಚೆ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಜ್ವರ, ತಲೆನೋವು ಇದ್ದಂತವರು ತಕ್ಷಣ ಆಸ್ಪತ್ರೆಗೆ ಬರಬೇಕು. ಇದು ಮೊದಲನೆಯ ಹಂತವಾಗಿರುತ್ತೆ. ಎರಡನೇ ಹಂತಕ್ಕೆ ಹೋದ್ರೆ ಪಿಡ್ಸ್ ಬರ್ಬೋದು, ನರ ಸಂಬಂಧಿ ಕಾಯಿಲೆಗಳು ಉಂಟಾಗ್ಬೋದು, ಹಾಗಾಗಿ ರಕ್ತಸ್ರಾವವಾಗ್ಬೋದು. ಹಾಗಾಗಿ ಆದಷ್ಟು ಶೀಘ್ರವಾಗಿ ಜ್ವರ ಬಂದಂತವ್ರು, ಅದು ಕೂಡ ಮಲೆನಾಡಿಗರು ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನ ಪಡಿಬೇಕು ಅಂತ ಈ ಚರ್ಚೆಯಲ್ಲಿ ಮಾಹಿತಿಯನ್ನ ನೀಡಲಾಗಿದೆ.
ಇಲ್ಲ ರೀ, ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
DH office Udupi sir, Karwar DH ನನಗೆ ಮತ್ತು ಚಿಕ್ಕ ಮೂರು ಜನಕ್ಕೂ 1 o'clock ಮೀಟಿಂಗ್ ಬರೋದು, ಮೀಟಿಂಗ್ ಅರ್ಜಿ ಬರ್ತೀನಿ sir.
ಅಲ್ಲ, ಗುಡ್.
Only for KMX sir.
ಈಗ ನಾವು ನೀವು ಒಂದು ಮೀಟಿಂಗ್ ಬೆಂಗಳೂರಲ್ಲಿ ಮಾಡದೆ ಹೋದ್ರೆ ಅಲ್ಲಿ
ಏನು ಮಾಡ್ತದೆ, ಅಪ್ಪ ನೀಟಾಗಿ ತೆಗೆದ್ಬಿಟ್ಟು ಖುಷಿ ಬರ್ತದೆ. ಲೋಕಲ್ ಫಾರ್ಮಲಿನ್
ಅದು ನಿಮ್ಮ ನರ್ಸ್ಗಳಿಗೆ ಹೇಳಬೇಕು.
ಸರ್, ಇಷ್ಟು ನಮ್ಮ BMP ಆಯಿಲ್
ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಮಾಡ್ಬೇಕು, ಅಲ್ಲಿ ಏನ್ ಅವಶ್ಯಕತೆ ಇದೆ ಸರ್ಕಾರದಿಂದ ಆಗಲಿ, ನಾವೇನ್ ಮಾಡ್ಬೇಕು? ಒಂದು permanent solution, it's a long way, it's not.